Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪೌರ್ಣಮಿ ಇದೆ, ಗುರು ಪೌರ್ಣಮಿ ಇದೆ. ಹಾಗಾಗಿ ಗುರುವಿನ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರರ ಒಂದು ನಮನವನ್ನು ಸಲ್ಲಿಸ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದ ಪೌರ್ಣಿಮೆ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಶಕ್ತಿಶಾಲಿ ಆಗಿರುವಂಥ ಒಂದು ಪೌರ್ಣಮಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವತ್ತಿನ ದಿವಸ ರಾತ್ರಿ ಮಲಗೋದಕ್ಕೆ ಮುಂಚೆ ಈ ಒಂದು ಮಂತ್ರವನ್ನು ಹೇಳ್ಕೊಂಡಿದ್ದೇ ಆದರೆ ನಿಮಗೆ ಏನೇ ಒಂದು ಕಷ್ಟಗಳು ಬರ್ತಾ ಇದ್ರೂ ಕೂಡ ಆ ಕಷ್ಟಗಳನ್ನುವಂಥದ್ದು ದೂರವಾಗುತ್ತೆ. ಆ ಏನು ಮಂತ್ರ ಅನ್ನೋದನ್ನು ಕೂಡ ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನಾನು ನಿಮಗೆ ತಿಳ್ಸೋಕೆ ಹೊರಡ್ತಾ ಇರುವಂಥ ಮಂತ್ರ ಬಂದು ವರಾಹ್ಯಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವರಾಹ್ಯಮ್ಮಂದು ನಾವು ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ, ಪೌರ್ಣಮಿ ಈ ದಿನಗಳಲ್ಲಿ ವಿಶೇಷವಾಗಿರುವಂಥ ಒಂದು ಶಕ್ತಿ ಇರುವಂಥದ್ದು. ಇವಾಗ ಆಷಾಢ ಮಾಸ ಪ್ರಾರಂಭವಾಗಿದೆ. ಆಷಾಢ ಪೌರ್ಣಮಿ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಯಾರಿಗೆಲ್ಲ ಒಂದು ಕಷ್ಟಗಳ ಮೇಲೆ ಕಷ್ಟಗಳು, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾನೇ ಇದೆ ಅಂತನ್ನೋರು ಖಂಡಿತವಾಗ್ಲೂ ರಾತ್ರಿ ಮಲಗೋದಕ್ಕೆ ಮುನ್ನೆ ಪೌರ್ಣಮಿ ಇರೋದ್ರಿಂದ ತುಂಬ ಅಂದರೆ ತುಂಬ ಶಕ್ತಿಶಾಲಿ ಇರುತ್ತೆ. ನೀವು ವರಾಹಿ ಅಮ್ಮನವ್ರನ್ನ ಮನಸಾರೆ ಸ್ಮರಣೆಯನ್ನು ಮಾಡ್ತಾ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಕೇಳ್ಕೊಳ್ಬೇಕು. ಕೇಳ್ಕೊಂಡಿದ್ದೇ ಆದರೆ ನಿಮ್ಮ ಸರ್ವ ಕಷ್ಟಗಳು ಕೂಡ ದೂರವಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವು ಇದನ್ನು ರಾತ್ರಿ ಮಲಗೋದಕ್ಕೆ ಮುನ್ನನೇ ಹೇಳಬೇಕು. ನೀವು 3 ದಿನಗಳ ಕಾಲ ಹೇಳ್ಕೊಳ್ಬೇಕಾಗತ್ತೆ ಈ ಮಂತ್ರವನ್ನು. ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕಂದ್ರೆ ಮಾಂಸಾಹಾರವನ್ನು ತಿಂದು ಈ ಮಂತ್ರವನ್ನು ಹೇಳೋ ಹಾಗಿಲ್ಲ. ಮತ್ತು ಹೆಣ್ಮಕ್ಳು 5 ದಿನ ಮುಟ್ಟಿನ ಸಂದರ್ಭದಲ್ಲಿ ಹೇಳೋ ಹಾಗಿಲ್ಲ. ಇನ್ನು ಬೇಕಾದರೂ ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ನೀವು ಇನ್ನು ಯಾವುದು ಟೈಮಲ್ಲೂ ಈ ಮಂತ್ರವನ್ನು ಹೇಳ್ಕೊಳ್ಬಾರ್ದು. ಪೌರ್ಣಮಿಯ ದಿವಸನೇ ಇದನ್ನು ಪ್ರಾರಂಭವನ್ನು ಮಾಡ್ಕೊಳ್ಬೇಕು. 3 ದಿನಗಳ ಕಾಲ ಕಂಟಿನ್ಯೂ ಆಗಿ ಹೇಳಬೇಕು. ಏನೇ ಒಂದು ನಿಮ್ಮದು ಸಂಕಷ್ಟಗಳಿದ್ರೂ ಕೂಡ ಆ ತಾಯಿ ದೂರ ಮಾಡ್ತಾಳೆ. ನಾನು ಪೌರ್ಣಮಿ ದಿವಸ ದೇವಸ್ಥಾನಕ್ಕೆ ಬೆಳಗ್ಗೆನೆ 6 ಗಂಟೆಗೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ನೋಡಿ ಈ ರೀತಿ ಆಂಜನೇಯ ಸ್ವಾಮಿದಾಗಿರ್ಬೋದು, ಸಾಯಿನಾಥರದಾಗಿರ್ಬೋದು, ಶಿವ ದೇವಸ್ಥಾನ ಕೂಡ ಇದೆ. ನಾನು ಬೆಳಗ್ಗೆ ಈ ರೀತಿಯಾಗಿ ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಸಲ್ಲಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದೆ. ಹಾಗಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಗುರು ಪೌರ್ಣಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮ್ಮ ಒಂದು ಮುಂದೆ ದೊಡ್ಡವ್ರು ಹೇಳ್ತಾರೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂಥೇಳಿ. ಹಾಗಾಗಿ ಇವತ್ತು ಏನೇ ಒಂದು ನಮ್ಮದಿದ್ರೂ ಕೂಡ ಗುರುವಿಗೆ ನನ್ನ ನಮನವನ್ನು ಸಲ್ಲಿಸ್ತೀನಿ. ನೋಡಿ, ನನ್ನ ಮನೆಯಲ್ಲಿ ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡಿದ್ದೆ. ನಾನು ಬೆಳಗ್ಗೆನೇ ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡಿದ್ದೆ. ನಾನು ವರಾಹಿ ಅಮ್ಮನ ದೀಪದಲ್ಲೇ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಳೋ ಅಂಥದ್ದು. ಹಾಗಾಗಿ ಬನ್ನಿ ಇವಾಗ ವರಾಹಿ ಅಮ್ಮನವ್ರನ್ನ ನಂಬುದವ್ರನ್ನ ಯಾವತ್ತೂ ಕೂಡ ಅಷ್ಟೇ ತಾಯಿ ಕೈ ಬಿಡೋದಿಲ್ಲ. ಹಾಗಾಗಿ ನೀವು ಮೊದಲಿಗೆ ನಂಬಿಕೆಯನ್ನು ಇಡಬೇಕು. ನಂಬಿಕೆಯನ್ನು ಇಟ್ಟಾಗ ಮಾತ್ರನೇ ನಿಮಗೆ ಆ ತಾಯಿ ಒಂದು ಮಾರ್ಗವನ್ನು ಸೂಚಿಸ್ತಾಳೆ. ಯಾವುದೇ ಕ್ಷಣದಲ್ಲೂ ಕೂಡ ನೀವು ಅಪನಂಬಿಕೆ ಅನ್ನೋದು ಬಂತು ಅಂತಂದರೆ ನಿಮಗೆ ತಿರ್ಗಾ ಒಳ್ಳೇದಕ್ಕಿಂತ ಕೆಟ್ಟದ್ದು ಹಾಕೋದೇ ಜಾಸ್ತಿ. ಯಾಕಂತಂದರೆ ತುಂಬ ಜನ ಇವಾಗ ಅಪಹಾಸ್ಯ ಮಾಡ್ತಾ ಇರ್ತಾರೆ, ಓ ಈ ಮಂತ್ರದಿಂದ ಈ ಕೆಲಸ ಆಗುತ್ವಾ ಅನ್ನೋದು. ದಯವಿಟ್ಟು ಹೇಳ್ತೀನಿ, ನಿಮ್ಮ ಕೈನಲ್ಲಿ ಹೇಳೋದಕ್ಕಾದರೆ ಹೇಳಿ, ಹೇಳೋಕ್ಕಾಗಿಲ್ಲ ಅಂದರೆ ಸುಮ್ಮನೆ ಇದ್ಬಿಡಿ. ಆದರೆ ಅಪಹಾಸ್ಯ ಮಾತ್ರ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ತಾಯಿಯ ತುಂಬ ಜನ ವರಾಹಿ ಅಮ್ಮನ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ಆದರೆ ನಾನು ಚುಟುಕಾಗಿ ಒಂದೊಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳಿದ್ದೆ. ಲಲಿತಾದೇವಿಯ ವಂಶದಿಂದ ಒಂದು ಉದ್ಭವಿಸಿದಳು ವರಾಹಿ ಅಮ್ಮ. ಲಲಿತಾದೇವಿಯನ್ನು ಸೃಷ್ಟಿ ಮಾಡಿರುವಂಥದ್ದು ಪರಮೇಶ್ವರ. ಪರಮೇಶ್ವರ ಲಲಿತಾ ಅಮ್ಮನನ್ನು ಸೃಷ್ಟಿಯನ್ನು ಮಾಡ್ತಾರೆ. ಲಲಿತಾ ಅಮ್ಮ ಈ ಒಂದು ವರಾಹಿ ಅಮ್ಮನನ್ನು ಸೃಷ್ಟಿಯನ್ನು ಮಾಡ್ತಾರೆ. ವರಾಹಿ ಲಲಿತಾದೇವಿಯ ರಾಜ್ಯ ಅಧ್ಯಕ್ಷನಾಗಿ ಈ ವರಾಹಿ ದೇವಿಯ ಆಳ್ಕೆಯನ್ನು ಮಾಡ್ತಾರೆ. ವರಾಹಿ ಅಮ್ಮನ ಅಪ್ಪಣೆ ಇಲ್ಲಿದ್ರೆ ಅಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಅಳ್ಳಾಡುತ್ತಾ ಇರೋದಿಲ್ಲ. ಹಾಗಾಗಿ ವರಾಹಿ ಅಮ್ಮನ ಅಪ್ಪಣೆಯನ್ನು ಪಡ್ಕೊಂಡು ಏನೇ ಒಂದು ಕಾರ್ಯಗಳಾಗೋದಿದ್ರೂ ಕೂಡ ವರಾಹಿ ಅಮ್ಮನ ಅಪ್ಪಣೆಯನ್ನು ಪಡ್ಕೊಂಡು ಆ ಒಂದು ಲಲಿತಾದೇವಿಯ ರಾಜ್ಯದಲ್ಲಿ ಮಾಡ್ತಾರೆ. ಲಲಿತಾದೇವಿಯ ಒಂದು ದಿವ್ಯ ಒಂದು ಶಕ್ತಿ ಇರುವಂಥದ್ದು ವರಾಹಿ ದೇವಿಗೆ. ವರಾಹಿ ದೇವಿ ಎಂಥದ್ದೇ ಒಂದು ಭೂಮಿನಲ್ಲಿ ಅಡಗಿ ಕೂತಿದ್ರು ಕೂಡ ಆ ಒಂದು ಕಷ್ಟವನ್ನು ಭೂಮಿಯಿಂದ ಅಡಗಿ ತೆಗೆದು ಆ ಕಷ್ಟವನ್ನು ನಿರ್ಮೂಲನೆಯನ್ನು ಮಾಡ್ತಾರೆ ಅನ್ನೋವಂಥದ್ದು ಕೂಡ ತುಂಬ ಅಂದರೆ ತುಂಬ ಪುರಾಣಗಳಲ್ಲಿ ಉಲ್ಲೇಖವಿದೆ. ಮುಂಚೆ ಕಾಲದಲ್ಲೆಲ್ಲ ವರಾಹಿ ಅಮ್ಮನವನ್ನ ಅಪ್ಪಣೆಯನ್ನು ಪಡ್ಕೊಂಡು ಹೋಗಿ ಯುದ್ಧಕ್ಕೆ ಹೋಗಿ ಅವರು ಜಯಶಾಲಿಗಳಾಗಿ ಬರ್ತಾ ಇದ್ರಂತೆ. ರಾಜ್ಯಕ್ಕೆ ಎಂಥದ್ದೇ ಒಂದು ಕಷ್ಟ ಬಂದಿದ್ರೂ ಕೂಡ ಆ ವರಾಹಿ ಅಮ್ಮ ಅದನ್ನೆಲ್ಲವನ್ನು ಪರಿಹಾರವನ್ನು ಮಾಡಿ ಅವರಿಗೆ ಒಂದು ವಿಜಯವನ್ನು ಸಾಧಿಸಿ ಕೊಡ್ತಾ ಇದ್ಲಂತೆ. ತುಂಬ ಪುರಾಣಗಳಲ್ಲಿ ಉಲ್ಲೇಖವಿದೆ. ಮತ್ತು ನಿಮಗೆ ನಾನು ನೆಕ್ಸ್ಟು ಸ್ವಲ್ಪ ಸ್ವಲ್ಪನೇ ವೀಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶಕ್ತಿ ಮಾಯೆ, ಓಂ ಶಕ್ತಿ ಮಹಾಮಾಯೆ ವರಾಹಮುಖಿ ವರಾಹಿ ಸ್ವಾಹ. ಶ್ರೀ ಶಕ್ತಿ ಮಹಾಮಾಯೆ ವರಾಹ ಮುಖಿ ವರಾಹಿ ಸ್ವಾಹ. ಶ್ರೀ ಶಕ್ತಿ ಮಹಾಮಾಯೆ ವರಾಹ ಮುಖಿ ವರಾಹಿ ಸ್ವಾಹ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳ್ಕೊಳ್ಬೇಕು ಅಂತಂದರೆ 3 ದಿನಗಳ ಕಾಲ ಹೇಳ್ಕೊಳ್ಬೇಕು. ಪೌರ್ಣಮಿ ಇದೆ, ತುಂಬ ಶಕ್ತಿಶಾಲಿಯಾಗಿರುವಂಥ ರಾತ್ರಿ ಮಲಗೋದಕ್ಕೆ ಮುನ್ನ ನೀವು ಈ ಮಂತ್ರವನ್ನು ನೀವು 11 ಬಾರಿ ಹೇಳ್ಕೊಳ್ಬೇಕಾಗತ್ತೆ. 11 ಬಾರಿ ಹೇಳ್ಕೊಂಡು ನೀವು 3 ದಿನಗಳ ಕಾಲ ಹೇಳ್ಕೊಳ್ಬೇಕು. ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ತಾಯಿ ಮುಂದೆ ಕೇಳ್ಕೊಳ್ಳಿ, ತದನಂತರದಲ್ಲಿ ಮಂತ್ರದ ಉಚ್ಚಾರಣೆಯನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. ಖಂಡಿತವಾಗ್ಲೂ ಏನೇ ಕಷ್ಟ ಇದ್ದರೂ ನೀರಿನಂತೆ ಕರಗಿ ಹೋಗುತ್ತೆ ನಿಮ್ಮ ಕಷ್ಟ, ನಿಮಗೆಲ್ಲ ವಿಜಯ ಅನ್ನುವಂಥದ್ದು ಸಿಗುತ್ತೆ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.